ಮೊದಲನೇದಾಗಿ ಈ ಸಿನಿಮಾ ತಂಡಕ್ಕೆ ಮತ್ತೆ ಆ ಸಿನಿಮಾ ನಿರ್ದೇಶಕರು ಮತ್ತೆ ಅಭಿನಯ ಮಾಡಿದ ಎಲ್ಲ ಹೀರೋ ಹೀರೋಯಿನ್ಗಳಿಗೆಲ್ಲ ಅಭಿನಂದನೆ ಸಲ್ಲಿಸ್ತೀನಿ. ಕನ್ನಡ ಚಿತ್ರರಂಗಕ್ಕೆ ಒಂದು ಒಳ್ಳೆ ಸಿನಿಮಾ ಬಂದಿದೆ. ಆ ಭಗೀರಥ ಹೇಗೆ ಸ್ವರ್ಗದಿಂದ ಭೂಮಿಗೆ ಗಂಗೆ ತಂದು, ಅದೇ ತರ ಇವತ್ತು ಕನ್ನಡ ಚಿತ್ರರಂಗ ಒಳ್ಳೆ ಭಗೀರಥ ಪ್ರಯತ್ನ ಹಾಕಿ ಮಾಡಿದ್ದಾರೆ. ಇದು ಒಳ್ಳೆ ಪ್ರಯತ್ನ ಹಾಕಿದ್ದಾರೆ. ಒಳ್ಳೆ ಫ್ಯಾಮಿಲಿ ಕಂಟೆಂಟ್ ಆಗಿದೆ ಮತ್ತೆ ಎಲ್ಲ ಆಕ್ಷನ್ ಮೂವಿ ಆಗಿದೆ. ಯಾವುದಕ್ಕೇನು ಕಮ್ಮಿ ಇಲ್ಲ. ಇದನ್ನ ಎಲ್ಲಾ ಭಾಷೆಗೂ ರೀಮೇಕ್ ಆದ್ರೂ ಇನ್ನೂ ತುಂಬಾ ಚೆನ್ನಾಗಿರುತ್ತೆ ಅಂತ ಕೇಳ್ಕೊತೀನಿ. All the best.
Thank you.
ಬಹಳ ಚೆನ್ನಾಗಿದೆ ಫಿಲಮ್. ಚೆನ್ನಾಗಿದೆ, ಫಸ್ಟ್ ಕ್ಲಾಸ್ ಆಗಿದೆ ಪಿಕ್ಚರ್, ಚೆನ್ನಾಗಿದೆ.
ಚೆನ್ನಾಗಿದೆ ಸರ್.
ಫುಲ್ ಫೈಟ್ಸ್ ಚೆನ್ನಾಗಿ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್.
ಏನ್ ಇಷ್ಟ ಆಯ್ತು?
ಏನಿಲ್ಲ, ಲವ್ ಸ್ಟೋರಿ ಚೆನ್ನಾಗೈತೆ.
ಸಾಂಗ್ಸ್, ಫೈಟ್ಸ್ ಮಾತ್ರ ಮಸ್ತ್ ಇದೆ.
ಸಿನಿಮಾ ಸೂಪರ್ ಆಗಿದೆ. ಮತ್ತೆ ಎಲ್ಲರೂ ಅವ್ರವ್ರ ಪಾತ್ರ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದಾರೆ. ಮತ್ತೆ ರೈತರ ಬಗ್ಗೆ, ರೈತರ ಹೋರಾಟದ ಬಗ್ಗೆ ಎಲ್ಲ ಈ ಚಿತ್ರದಲ್ಲಿ ಚಿತ್ರೀಕರಿಸಿದ್ದಾರೆ. ಆಲ್ the best, ಒಳ್ಳೇದಾಗ್ಲಿ.
ಏನ್ ಇಷ್ಟ ಆಯ್ತು?
ಎಲ್ಲ ಈ ಚಿತ್ರದ ತುಣುಕುಗಳು ಎಲ್ಲ ಇಷ್ಟ ಆಯ್ತು. ಸಾಧನೆ, ಗೆಲುವು, ಹೋರಾಟ ಎಲ್ಲದ್ರ ಬಗ್ಗೆ ಇದು ಚೆನ್ನಾಗಿದೆ. ಹೀರೋ ಆಗಿ ಅವರು ಚೆನ್ನಾಗಿ ಮಾಡಿದ್ದಾರೆ ಪಾತ್ರ. ಹೀರೋಯಿನ್ ಚೆನ್ನಾಗಿ ಮಾಡಿದ್ದಾರೆ. ಅವರಿಗೆ ಆಲ್ the best, ಒಳ್ಳೇದಾಗ್ಲಿ. ರೈತರ ಬಗ್ಗೆ ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಹೋರಾಟನು ರೈತರ ಬಗ್ಗೆ ಹೋರಾಟ ಮಾಡಿ ಗೆಲುವನ್ನ ತಂದು ಕೊಟ್ಟಿದ್ದಾರೆ ಸಮಾಜಕ್ಕೆ.
ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು.
ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡ್ಬಹುದು.
Thank you.
Thank you.
Super ಆಗಿದೆ, ಚೆನ್ನಾಗಿದೆ. ಹೀರೋ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ಫೈಟ್ ಇದೆ, ಒಳ್ಳೆ ಸ್ಟೋರಿ ಇದೆ. ಆದ್ರೆ ಬಂದು ಜನಗಳೆಲ್ಲ ನೋಡಿ ಅಂತ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಫಿಲಮ್ ಸೂಪರ್ ಆಗಿದೆ ಸರ್. ಕನ್ನಡ ಭಗೀರಥ ಫಿಲಮ್ ಚೆನ್ನಾಗಿದೆ.
ಮೆಸೇಜ್ ಏನ್ ಕೊಟ್ಟಿದ್ದಾರೆ ಸರ್ ಸಿನಿಮಾದಲ್ಲಿ?
ಸರ್, ಮೆಸೇಜು ಕಾವೇರಿದು ಅದ್ರ ಬಗ್ಗೆನೂ ಇದೆ. ಆಮೇಲೆ ಬಿಲ್ಡರ್ ಯಾವ ತರ ಮಾಡಬೇಕು, ಆಮೇಲೆ ಸ್ವಾಮೀಜಿ ಅವರು ಏನು ಯಾವ ತರ ಮಾಡ್ತಾರೆ, ಸ್ವಾಮೀಜಿಗೆ ಯಾವ ತರ ಹೇಳ್ ಮಾಡ್ಬೇಕು ಅಂತ ಎಲ್ಲ ಚೆನ್ನಾಗಿದೆ ಸರ್ ಫಿಲಮ್.
Okay.
Acting ಅಂತೂ ಸೂಪರ್ ಆಗಿದೆ. ಎಲ್ಲ ಮೂವಿ ಅಂತೂ ಸೂಪರ್ ಆಗಿದೆ. ಒಳ್ಳೆ ಕಾಮಿಡಿ ಇದು, ಒಳ್ಳೆ ಎಂಟರ್ಟೈನ್ಮೆಂಟ್ ಮೂವಿ, ಸೂಪರ್ ಆಗಿದೆ.
ಏನ್ ಇಷ್ಟ ಆಯ್ತು ನಿಮ್ಗೆ ಓವರ್ ಆಲ್?
ಸರ್ದು ಆಕ್ಟಿಂಗ್ ಮಾತ್ರ ಸೂಪರ್ ಇಷ್ಟ ಆಯ್ತು. ಈ ತರನೇ ಆಕ್ಟಿಂಗ್ ಮಾಡ್ಬೋದು ಅಂತ ಗೊತ್ತಿದ್ದಿಲ್ಲ. ಸರ್ ಅಂತೂ ಸೂಪರ್ ಆಕ್ಟಿಂಗ್ ಮಾಡಿದ್ದಾರೆ.
ಜೆಪಿ ಅಣ್ಣಂಗೆ, ಜೆಪಿ ಅಣ್ಣಂಗೆ.
ನಾವು ಆಗಲೇ ಮೂರ್ನಾಲ್ಕು ಸಲ ನೋಡಿದೀವಿ. ಅಣ್ಣವ್ರ ಅಭಿಮಾನಿ ಕೂಡ. ಭಗೀರಥ ಸಾಂಗ್ 10 ಸಲ ಕೇಳಿದೀವಿ. ಫಸ್ಟ್ ಸಾಂಗ್ ಹಂಗಿದೆ, ಬಾಬಾ ಭಗೀರಥ ಸಾಂಗ್ ಮಾತ್ರ ಅದು ತುಂಬಾ ಚೆನ್ನಾಗಿದೆ. ದಯವಿಟ್ಟು ಎಲ್ಲ ಬಂದು ಥಿಯೇಟರ್ ಸಿನಿಮಾ ನೋಡಿ.
Okay, thank you.
ಇವತ್ತು ನರ್ತಕಿಲಿ ಅದು ಏನು ನಮ್ದು ಮೂರನೇ ವಾರದ ಪ್ರಾರಂಭ ದಿವಸ ಇವತ್ತು. ಇವತ್ತು ಇಡೀ ಕರ್ನಾಟಕದಲ್ಲಿ ಎಲ್ಲೇ ಪ್ರೇಕ್ಷಕರು ಸಿನಿಮಾ ನೋಡ್ತಾ ಇದ್ದಾರೆ ನಮ್ದು ಭಗೀರಥ ಸಿನಿಮಾ. ಪ್ರತಿಯೊಬ್ರು ಹೇಳ್ತಾ ಇದ್ದಾರೆ, ಸೂಪರ್, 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 ತುಂಬಾ ಚೆನ್ನಾಗಿದೆ ಸರ್ ನಿಮ್ಮ ಆಕ್ಟಿಂಗು, ನಿಮ್ಮ ಸಾಂಗ್ ಚೆನ್ನಾಗಿದೆ ಸರ್, ಫೈಟ್ ಅಂತೂ ಎಕ್ಸ್ಟ್ರಾಡಿನರಿ ಸರ್. ಎಲ್ಲ ಪ್ರಶಂಸೆ ಮಾತುಗಳು ಎಲ್ಲ ಪ್ರೇಕ್ಷಕರಿಂದ ನಮಗೆ ಬರ್ತಾ ಇದೆ. ಇದರಿಂದ ಬಹಳ ಸಂತೋಷ ಆಗ್ತಾ ಇದೆ. ಇಡೀ ನಮ್ಮ ಏನು ನಮ್ಮ ಭಗೀರಥ ಚಿತ್ರತಂಡ ಇದೆ, ಎಲ್ರಿಗೂ ಸಂತೋಷ ಆಗ್ತಾ ಇದೆ, ಖುಷಿ ಆಗ್ತಾ ಇದೆ ನಮ್ಗೆ. ನಾವು ಏನ್ ನಿರೀಕ್ಷೆ ಮಾಡಿದ್ವಿ ಅದಕ್ಕಿಂತ ಹೆಚ್ಚಾಗಿ ಜನರು ಒಂದು ಒಳ್ಳೆ ಅಭಿಪ್ರಾಯವನ್ನ ಕೊಡ್ತಾ ಇದ್ದಾರೆ, ಸಿನಿಮಾ ಚೆನ್ನಾಗಿದೆ ಅಂತ ಹೇಳಿ. ಹಾಗಾಗಿ ಇವಾಗ ಮೈಸೂರಲ್ಲಿ ಇರ್ಬೋದು, ಮತ್ತೆ ಬೇರೆ ಕಡೆ ಬೆಂಗಳೂರಲ್ಲಿ ಇರ್ಬೋದು, ಎಲ್ಲ ಕಡೆ ಕೂಡ ಸಿನಿಮಾ ಚೆನ್ನಾಗಿ ಓಡ್ತಾ ಇದೆ. ಜನರು ನೋಡಿದವರಂತೂ ಪ್ರತಿಯೊಬ್ರು ಕೂಡ ನೋಡ್ಲೇಬೇಕಾದ ಸಿನಿಮಾ ಅಂತ ಅವರೇ ಪ್ರಚಾರ ಮಾಡ್ತಾ ಇದ್ದಾರೆ. ಸೊ ಮೌತ್ ಟಾಕ್ ಏನಿದೆ ನಮ್ಗೆ ಅದರಿಂದ ಬಹಳ ಅನುಕೂಲ ಆಗ್ತಾ ಇದೆ ನಮ್ಮ ಪಿಕ್ಚರ್ಗೆ. ನಾವ್ ಎಷ್ಟೇ ಅಡ್ವರ್ಟೈಸ್ಮೆಂಟ್ ಕೊಡ್ಬೋದು, ಬಟ್ ಮೌತ್ ಜನರು ಸಿನಿಮಾ ನೋಡ್ಕೊಂಡು ಹೊರಗಡೆ ಬಂದು ಹೇಳ್ತಾರಲ್ಲ, ಅದು ಮುಖ್ಯ. ಅದು ಪ್ರತಿಯೊಬ್ಬರು ಅದು ಹೇಳ್ತಾ ಇದ್ದಾರೆ, ಸರ್ ಫೈಟಿಂಗ್ ಎಕ್ಸ್ಟ್ರಾರ್ಡಿನರಿ, ಸ್ಟೋರಿ ತುಂಬಾ ಚೆನ್ನಾಗಿದೆ. ಅದು ಈ ಕಾಲದಲ್ಲಿ ಭಾರತ ದೇಶದಲ್ಲಿ ನಮ್ಮ ಒಂದು ಪ್ರೀತಿ ಪ್ರೇಮ ಎಷ್ಟು ಸ್ಟ್ರಾಂಗ್ ಇದೆ ಅಂತ ಈ ಸಿನಿಮಾ ತೋರಿಸಿದ್ರ ಸರ್, ನಿಜಕ್ಕೂ ಹ್ಯಾಟ್ಸಪ್ ಅಂತ ಹೇಳ್ತಾ ಇದಾರೆ, ಪ್ರತಿಯೊಬ್ರು ಹೇಳ್ತಾ ಇದಾರೆ. ಇನ್ನು ಉಳಿದಂತೆ ಏನಿದೆ ನಮ್ಮ ಪಿಕ್ಚರ್ ಅಲ್ಲಿ, ಥಿಯೇಟರ್ ಅಲ್ಲಿ ಜನ ನೋಡ್ತಾ ಇದ್ದಾರೆ, ಬಹಳ ಖುಷಿಯಾಗಿ ನೋಡ್ತಾ ಇದ್ದಾರೆ. ಅದರಲ್ಲೂ ಸ್ಟಿಂಗ್ ಆಪರೇಷನ್ ಏನಿದೆ, ನಮ್ಮ ಗುಡ್ ನ್ಯೂಸ್ ಗಾಯತ್ರಿ ನಮ್ಮ ಹೀರೋಯಿನ್ ಚಂದ್ರ ರಾಘವೇಂದ್ರ ಬಹಳ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಆ ಒಂದು ಸನ್ನಿವೇಶದಲ್ಲಿ ಆ ಸ್ಟಿಂಗ್ ಆಪರೇಷನ್ ಒಬ್ಬರು ಏನು ಟಿವಿ ಇರ್ಬೋದು, ನ್ಯೂಸ್ ಪೇಪರ್ ಇರ್ಬೋದು, ಜರ್ನಲಿಸ್ಟ್ಗಳು, ಪತ್ರಿಕೋದ್ಯಮದವರ ಜೀವನ ಎಷ್ಟು ಡೇಂಜರ್ ಇರುತ್ತೆ ಅನ್ನುವಂತಹದ್ದನ್ನು ಕೂಡ ನಮ್ಮ ಭಗೀರಥ ಪಿಕ್ಚರ್ ಎಲ್ಲ ತೋರಿಸಿದೀವಿ. ಹಾಗಾಗಿ ಅದನ್ನು ಕೂಡ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ ಪ್ರತಿಯೊಬ್ರು ಕೂಡ. ಇದು ಮಾಧ್ಯಮದವರು ಎಷ್ಟು ಕಷ್ಟಪಡ್ತಾರೆ, ನಾವು ಸುಮ್ಮನೆ ಟಿವಿಲಿ ಮುಂದೆ ಕೂತ್ಕೊಂಡು ನೋಡ್ಬಿಡ್ತೀವಿ, ಬಟ್ ಅವ್ರು ಎಷ್ಟು ಕಷ್ಟಪಟ್ಟು ಇದೆಲ್ಲ ಕೆಲಸ ಮಾಡ್ತಾರೆ ಮಾಧ್ಯಮದವರು. ಬೆಳಿಗ್ಗೆ ರಾತ್ರಿ ಅಂತ ಹೇಳಿದೆ, ಮಧ್ಯರಾತ್ರಿ ಇರ್ಬೋದು, ಯಾವಾಗ್ಲೇ ಇರ್ಬೋದು, ಅಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಾರೆ ಮಾಧ್ಯಮದವರು ಅಂತೇಳಿ ಪ್ರಶಂಸೆ ಮಾತುಗಳು ಬರ್ತಾ ಇದೆ. ಸಿನಿಮಾ ಅದ್ಭುತ ಬಂದಿದೆ. ನ್ಯಾಚುರಲ್ ಏನು ನಿಜವಾಗಿ ನಡೀತಾ ಇರೋ ಕತೆ ಏನೋ ಘಟನೆ ನಡೀತಾ ಇದೆಯೇನೋ ಅನ್ನೋ ರೀತಿಯಲ್ಲಿ ಪಿಕ್ಚರ್ ಬಂದಿದೆ ಅಂತೇಳಿ ಎಲ್ಲ ಪ್ರತಿಯೊಬ್ಬ ಪ್ರೇಕ್ಷಕರು ಹೇಳ್ತಾ ಇದ್ದಾರೆ. ನಮ್ಗಂತೂ ಬಹಳ ಖುಷಿ ಆಗ್ತಾ ಇದೆ ಇದರಿಂದ.
ಸರ್, ಪ್ರತಿಯೊಬ್ಬರು ಆಡಿಯನ್ಸ್ ಹೇಳ್ತಾ ಇದ್ದಾರೆ ಹೀರೋ ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾರೆ ಸರ್.
ಹೌದು ಹೌದು ಸರ್, ಎಲ್ಲ ಹೇಳ್ತಾ ಇದ್ದಾರೆ. ಬಹಳ ನಮ್ಗಂತೂ ನಾವು ನಿರೀಕ್ಷೆ ಮಾಡಿರ್ಲಿಲ್ಲ. ಯಾಕೆಂದ್ರೆ ಅಲ್ಲಿ ನಾವು ಈ ಶೂಟಿಂಗ್ ಮಾಡ್ಬೇಕಾದ್ರೆ ದಿಢೀರ್ ಅಂತ ಕಾವೇರಿ ಚಳವಳಿ ಸ್ಟಾರ್ಟ್ ಆಗೋಯ್ತು. ನಾನು ಕಾವೇರಿ ಕ್ರಿಯಾ ಸಮಿತಿ ಅಧ್ಯಕ್ಷನಾಗಿ ಬೆಳಗ್ಗೆ 10 ಗಂಟೆಯಿಂದ 4 ಗಂಟೆ ಸ್ಟ್ರೈಕ್ ಮಾಡಿ 4 ಗಂಟೆ ಮೇಲೆ ಹೋಗಿ ಶೂಟಿಂಗ್ ಮಾಡ್ತಾ ಇದ್ದೆ. ನಮ್ಗೆ ಸ್ವಲ್ಪ ಕಷ್ಟ ಆಯ್ತು, ಆದ್ರೆ ಹೇಗ್ ಬಂದಿದೆಯೋ ಏನೋ ಗೊತ್ತಿಲ್ಲ ಅಂದ್ಕೊಂಡು. ಆದ್ರೆ ಜನರು ಪ್ರಶಂಸೆ ಮಾತುಗಳು ಕೇಳಿ ನಿಜಕ್ಕೂ ನಮ್ಗೆ ಬಹಳ ಖುಷಿ ಆಗ್ತಾ ಇದೆ. ಸಿನಿಮಾ ಅದ್ಭುತವಾಗಿ ಬಂದಿದೆ ಅಂತ ಹೇಳಿ ಎಲ್ಲ ಹೇಳ್ತಾ ಇದ್ದಾರೆ ಸರ್.
ಸರ್, ಸ್ಟ್ರೈಕ್ ಮಾಡಿದ್ರೆ ಅಂತ ಹೇಳಿದ್ರೆ ರೈತರ ಪರ, ಸೊ ಎಷ್ಟು ದಿವಸ ಆಯ್ತು ಏನ್?
ಅದು 100 ಡೇಸ್ ಕಂಟಿನ್ಯೂಸ್ ಅರಮನೆ ಮುಂದೆ ಮೈಸೂರಲ್ಲಿ ನಾವು ಕಾವೇರಿ ಕ್ರಿಯಾ ಸಮಿತಿ ಆಶ್ರಯದಲ್ಲಿ ಮಾಡಿದ್ವಿ, ನಾನೇ ಅಧ್ಯಕ್ಷ ಅದಕ್ಕೆ. ಸೊ ಹಾಸನದ ಶೂಟಿಂಗ್ ನಡೆಯೋ ಟೈಮಲ್ಲಿ ಸ್ಟಾರ್ಟ್ ಆಗೋಯ್ತು ಅದು. ಕರ್ನಾಟಕಕ್ಕೆ ಬಹಳ ಅನ್ಯಾಯ ಆಗೋಯ್ತು ಕೂಡ ನೀರು ವಿಚಾರದಲ್ಲಿ. ಈ ಟ್ರಿಬ್ಯುನಲ್, ಕಾವೇರಿ ಟ್ರಿಬ್ಯುನಲ್ ಪ್ರತಿ ಬಾರಿನೂ ಕೂಡ ನಮ್ಮ ವಿರುದ್ಧವೇ ಜಡ್ಜ್ಮೆಂಟ್ ಕೊಡ್ತಾ ಹೋದ್ರು. ರೈತರಿಗೆ, ಮಂಡ್ಯ ಭಾಗದ ರೈತರಿಗಿರ್ಬೋದು, ಕಾವೇರಿ ಬೇಸಿನ್ ಎಲ್ಲ ರೈತರಿಗೂ ನೀರು ನಮ್ಮ ಅಗ್ರಿಕಲ್ಚರ್ ಸಚಿವರು ಹೇಳಿಬಿಟ್ರು, ನೀರು ಬಿಡಲ್ಲ ನಿಮ್ಗೆ, ಬೆಳೆ ಬೆಳಿಬೇಡಿ ಅಂತೇಳಿ. ಬಟ್ ಅಷ್ಟು ನೀರು ಸ್ಟಾಕ್ ಮಾಡಿದ್ದೆಲ್ಲ ಪ್ರತಿ ದಿನ ತಮಿಳ್ನಾಡು ಬಿಟ್ಟಂಗಾಯ್ತು. ಸೊ ಅದನ್ನ ಬಹಳ ಆಕ್ರೋಶ ವ್ಯಕ್ತಪಡಿಸಿದ್ರು ಜನ. ಆ ಟೈಮಲ್ಲಿ ನಾನು ಕೂಡ 100 ದಿವಸ ಸ್ಟ್ರೈಕ್ ಮಾಡಿದೆ, 4 ಗಂಟೆ ಸ್ಟ್ರೈಕ್ ಮಾಡಿ ಮತ್ತೆ ಶೂಟಿಂಗ್ ಮಾಡಿದ್ವಿ. ಆ ಸಂದರ್ಭ ಅದು. ಹಾಗಾಗಿ ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡಕ್ ಆಗಿಲ್ಲ.
With all that ಇಷ್ಟೆಲ್ಲ ಆದ್ರೂ ಕೂಡ ತುಂಬಾ ಚೆನ್ನಾಗಿ ಬಂದಿದೆ ಅಂತ ಹೇಳ್ತಾ ಇದಾರೆ. ಅದ್ರಲ್ಲಿ ಫೈಟಿಂಗ್ ಅಂತೂ ಬಹಳ ಜನ, ಅದ್ರಲ್ಲಿ ಮಹಿಳೆಯರು ಅದೇನೋ ಅಷ್ಟು ತುಂಬಾ ಇಷ್ಟಪಡ್ತಾ ಇದಾರೆ. ಲೇಡೀಸ್ ಆಡಿಯನ್ಸ್, ಹುಡುಗಿರು ಹುಡುಗರೆಲ್ಲ ಕಾಲೇಜವರು. ಸೊ ಒಳ್ಳೆ ಮೆಸೇಜ್ ಇದೆ. ಇವತ್ತು ಪೇರೆಂಟ್ಸ್ಗಳು ಏನಾದ್ರೂ ಹೇಳಿದ್ರೆ, ಬುದ್ಧಿ ಹೇಳಿದ್ರೆ ಮಕ್ಕಳಿಗೆ ಇಮಿಡಿಯೇಟ್ ಆಗಿ ಸೂಸೈಡ್ ಮಾಡ್ಕೊಂಡ್ಬಿಡ್ತಾರೆ. ಟಿವಿಯಲ್ಲಿ ನೋಡ್ತಾ ಇದೀವಿ ನಾವು ಮಾಧ್ಯಮ ದಿನ ಬೆಳಗಾದ್ರೆ. ಆದ್ರೆ ಅವ್ರಿಗೆ ಫಿಲ್ಮು ತುಂಬಾ ಸ್ಟ್ರಾಂಗ್ ಮೀಡಿಯಾ, ಅದ್ರ ಮುಖಾಂತರ ಹೇಳ್ಸಿದೀವಿ ನಾವಿಲ್ಲಿ. ಏನ್ರಿ ದೊಡ್ಡವ್ರು ಹೇಳೋ ಮಾತು ಕೇಳ್ಬೇಕಾಗತ್ತೆ. ತಮ್ಮ ಜೀವನದಲ್ಲಿ ಏನೋ ಒಂದು ಗುರಿ ಇಟ್ಕೋಬೇಕು, ಪ್ರಯತ್ನ ಮಾಡ್ಬೇಕು. ಒಂದ್ಸಲ ಸೋತ್ಬಿಟ್ರೆ ಸೋತ್ಬಿಟ್ವಿ ಅನ್ಕೋಬಾರ್ದು, ಮರು ಪ್ರಯತ್ನ ಮರು ಪ್ರಯತ್ನ ಮಾಡ್ತಾನೆ ಇರ್ಬೇಕು. ಅಲ್ಲಿ ಗುರಿ ಮುಟ್ತೀವಿ ನಾವು ಖಂಡಿತವಾಗಿ. ಅದು ಭಗೀರಥ, ಅವನೇ ಭಗೀರಥ, ಅದೇ ಹೀರೋ ಪಾತ್ರ ಈ ಪಿಕ್ಚರ್ ಬಂದಿದೆ.
ಲಾಸ್ಟ್ ವೀಕ್ ಮೈಸೂರಲ್ಲಿ ಫುಲ್ ಹೌಸ್ಫುಲ್ ಆಗಿತ್ತು ಸಂಡೇ ಎಲ್ಲ.
ಹೌದೌದು, ತುಂಬಾ ಅದ್ಭುತವಾಗಿ ಚಿತ್ರ ಓಡ್ತಾ ಇದೆ.
ಜನಗಳ ಅಭಿಪ್ರಾಯ.
ಎಲ್ರು ಬರ್ತಾ ಇದ್ದಾರೆ ಪ್ರೇಕ್ಷಕರು. ನೋಡಿದವರಂತೂ ಖಂಡಿತವಾಗಿ ಹೊರಗಡೆ ಬಂದು ಹೇಳ್ತಾ ಇದ್ದಾರೆ ತುಂಬಾ ಅದ್ಭುತವಾಗಿದೆ ಅಂತ. ಎಲ್ರು ಹೇಳ್ತಾ ಇದಾರೆ, ನೋಡಿ ಸಿನಿಮಾ ತುಂಬಾ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ತಾ ಇದಾರೆ.
ಸರ್,
ನಮ್ಗೆ ಈ ಪ್ರಶಂಸೆ ಬಹಳ ಒಂದು ದೊಡ್ಡ ಕೊಡುಗೆ ಅಂತ ನಾವಾದ್ರೂ ಭಾವಿಸ್ತಾ ಇದೀವಿ. ಇನ್ನು ಕೂಡ
ಅದೇ ನೀರಿನ ಬಗ್ಗೆ ಪ್ರತಿಭಟನೆ ಎಲ್ಲ ಮಾಡಿದ್ರೆ ಅಂತ ಹೇಳಿದ್ರಿ ಅಧ್ಯಕ್ಷರಾಗಿ. ಸೊ ಈ ಸಿನಿಮಾದಲ್ಲಿ, ಭಗೀರಥ ಸಿನಿಮಾದಲ್ಲಿ ರೈತರ ಪರ ಏನಿದೆ ಸರ್ ಕಂಟೆಂಟ್?
ಅದೇ ಎಲ್ಲ ಬಂದು ನೋಡ್ಲಿ ಸಿನಿಮಾ ಅಂತ. ನಾನು ನೀರಿದೆ, ನೀರು ಕೂಡ ಪ್ರಮುಖ ಅಂಶನೇ ಇಲ್ಲಿ ನಮ್ಮ ಭಗೀರಥ ಪಿಕ್ಚರ್ ಅಲ್ಲಿ. ಯಾಕೆಂದ್ರೆ ನಾವು ಪುರಾಣದಲ್ಲಿ ಕೇಳಿದೀವಿ, ಮಹರ್ಷಿಗಳು, ಭಗೀರಥ ಮಹರ್ಷಿಗಳು ಭೂಮಿಗೆ ಗಂಗೆಯನ್ನು ತಂದಿದ್ದು ನಮ್ಗೆಲ್ಲ ಗೊತ್ತಿದೆ, ತಿಳಿದ ವಿಚಾರ. ಸೊ ಈ ಕಲಿಯುಗದಲ್ಲಿ ಈ ತರ ಒಬ್ಬ ಸಿವಿಲ್ ಇಂಜಿನಿಯರ್ ಅವನು ಏನ್ ಮಾಡ್ದ, ರೈತರಿಗೆ ಏನ್ ಮಾಡ್ದ, ಜನರಿಗೆ ಏನ್ ಮಾಡ್ದ ಅನ್ನುವಂಥದ್ದೇ ಇಲ್ಲಿ ಕತೆ ಇರೋದು ಇಂಪಾರ್ಟೆಂಟ್. ಸೊ ನೀರಿದೆ, ನೀರಿನ ಅಂಶ ಬಹಳ ಇಂಪಾರ್ಟೆಂಟ್ ಇದೆ. ಹಾಗಾಗಿ ಭಗೀರಥ ಪಿಕ್ಚರ್ ಅಲ್ಲಿ ಏನೆಲ್ಲ ಇರ್ಬೋದು ಎಲ್ಲ ಇದೆ, ಪ್ರತಿಯೊಂದಿದೆ. ಸಾಂಗ್ಸ್ ಎಕ್ಸ್ಟ್ರಾಡಿನರಿ ಬಂದಿದೆ. ವಿಜಯ್ ಪ್ರಕಾಶ್ ಅವ್ರು ಆಡಿದ್ದಾರೆ ಕಣ್ಣೋಟಕ್ಕೆ ಕಣ್ಣಾದವಳು ಅಂತೇಳಿ, ಅದಂತೂ ಇನ್ನೂ ತುಂಬಾ ಅದ್ಭುತವಾಗಿ ಬಂದಿದೆ. ಸೊ ಹಾಗಾಗಿ
ಸರ್, ಕೊನೆಯದಾಗಿ ಆಡಿಯನ್ಸ್ ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ, ನೋಡದೇ ಇರೋ ಆಡಿಯನ್ಸ್?
ನಾನು ಇಷ್ಟೇ ಕೈ ಮುಗಿದು ಕೇಳ್ಕೊಳ್ತೀನಿ ನಮ್ಮೆಲ್ಲ ಕನ್ನಡ ಇದ್ದರಿಗೆ, ಕನ್ನಡ ಆಡಿಯನ್ಸ್ಗೆ, ದಯವಿಟ್ಟು ಸಿನಿಮಾ ಮಂದಿರಗಳಿಗೆ ಬಂದು ಸಿನಿಮಾ ನೋಡಿ. ಇನ್ನೂ ಹೆಚ್ಚು ದಿವಸಗಳು ನಮ್ಮ ಸಿನಿಮಾ ಓಡೋ ರೀತಿಯಲ್ಲಿ ತಾವೆಲ್ಲರೂ ಪ್ರೋತ್ಸಾಹ ನೀಡಬೇಕು, ನೋಡ್ಬೇಕು ಸಿನಿಮಾ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ ನಮ್ಮ ಭಗೀರಥ ಚಲನಚಿತ್ರ ತಂಡದ ಪರವಾಗಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.
ಈ ಭಗೀರಥ ನೋಡಿ ಏನು ಮೂರನೇ ವಾರಕ್ಕೆ ಕಾಲಿಟ್ಟಿದೆ, 25ನೇ ದಿವಸಕ್ಕೆ ಹೋಗ್ತಾ ಇದೆ. ಭಗೀರಥ ನೋಡಿದವರೆಲ್ಲ ಪ್ರೇಕ್ಷಕರು, ಅಭಿಮಾನಿ ದೇವರುಗಳು, ಎಲ್ಲಾ ತರ ಭಾಗದವರು, ಚಿಕ್ಕವರಿಂದ ಹಿಡಿದು ವಿದ್ಯಾರ್ಥಿಗಳಿಂದ ಹಿಡಿದು ಏನು ಒಂದು ಮಠದಿಂದ ಹಿಡಿದು ಮತ್ತೆ ಕೆಲಸ ಕಾರ್ಯಗಳಲ್ಲಿ ಮಾಡುವಂತ ಅಧಿಕಾರಿಗಳು, ಅಫಿಷಿಯಲ್ ಆಗಿರ್ಬೋದು, ಎಲ್ಲಾ ತರದವರು ಈ ಸಿನಿಮಾ ನೋಡಿ ಮೂರನೇ ವಾರ ಸುಮ್ನೆ ಹೊಟ್ಟೋಗಿಲ್ಲ. ಎಲ್ಲಾ ಪ್ರೇಕ್ಷಕರು, ಅಭಿಮಾನಿ ದೇವರುಗಳು ನೋಡಿರೋದ್ರಿಂದ ಮೂರನೇ ವಾರ ಸಿನಿಮಾ ಹೋಗಿದೆ. ಸಿನಿಮಾ ನೋಡಿದವರೆಲ್ಲ ಬಹಳ ಅದ್ಭುತವಾಗಿದೆ. ಲಾಸ್ಟ್ ಅಲ್ಲಿ ಆ ದುಃಖ ಫೀಲಿಂಗ್ ಅಲ್ಲಿ ಕಣ್ಣೀರು ಹಾಕೊಂಡು ಹೋಗಿದ್ದಾರೆ. ಇದು ನಾನು ಹೇಳ್ತಾ ಇರೋ ಮಾತಲ್ಲ, ದಯವಿಟ್ಟು ನೀವು ಕೂಡ ಯಾರ್ಯಾರು ಇವತ್ತು ಸಿನಿಮಾ ನೋಡಿಲ್ಲ, ಬಾಯಿಂದ ಬಾಯಿಗೆ ಹೇಳಿದರೆ ನಿಮ್ ಕಿವಿ ಮುಟ್ಟಿದೆ, ನಿಮಗ್ ವಿಷಯ ಗೊತ್ತಾಗಿದೆ. ಸಿನಿಮಾ ನೋಡಿದ ನಂತರ ಓ ಹೌದೌದು, ಅವ್ರು ಹೇಳಿದ್ ಕರೆಕ್ಟು, ಅವ್ರು ಹೇಳ್ತಾ ಇದ್ ಕರೆಕ್ಟು. ಏನ್ ನಮ್ಮ ಮಾಧ್ಯಮದವ್ರು ಇಂಟರ್ವ್ಯೂ ಮಾಡ್ತಾ ಇದ್ರು ಯಾರಿಗೆ, ಚಲನಚಿತ್ರ ತೆಗೆದಂತ ಒಂದು ತಂಡದವ್ರಿಗೆ, ಆ ತಂಡದವರು ಅಲ್ಲಿ ಹೀರೋ ಆಗಿರ್ಬೋದು, ವಿಶೇಷವಾಗಿ ಅದರಲ್ಲಿ ಅಭಿನಯಿಸಿದಂತ ಕಲಾವಿದರು ಹೀರೋಯಿನ್ಗಳಾಗಿರ್ಬೋದು, ಮತ್ತೆ ನಮ್ಮಂತ ಪ್ರೊಡ್ಯೂಸರು, ನಿರ್ದೇಶಕರು ಎಲ್ಲಾರು ನಾವು ಮಾಧ್ಯಮದ ಹತ್ರ ನಾವು ಬಹಳ ಮನವಿ ಮಾಡ್ಕೊಂಡಿದೀವಿ. ಬಹಳ ವರ್ಷ ನೀವು ಅಭಿಮಾನಿ ದೇವರುಗಳು ಕನ್ನಡನ 200 ಚಿಲ್ಲರೆ ಸಿನಿಮಾ, ವಿಷ್ಣುವರ್ಧನ್ ಸಿನಿಮಾ, ಅಣ್ಣವರು ಡಾಕ್ಟರ್ ರಾಜ್ಕುಮಾರ್ ಅವ್ರ ಸಿನಿಮಾನ, ಇನ್ನೂ ಹಲವಾರು ಸಿನಿಮಾಗಳನ್ನ ಓಡಿಸಿದಿರಿ. ಸಿನಿಮಾ ನೀವೆಲ್ಲ ನೋಡಿದ್ರೆ ಸಿನಿಮಾ ಓಡ್ಬಿಟ್ಟಿಲ್ಲ, ನೀವೆಲ್ಲ ನೋಡಿದ್ರಿಂದ ಸಿನಿಮಾ ಅದ್ಭುತವಾಗಿ ಅವತ್ತಿನ ಇತಿಹಾಸ ಇವತ್ತಿನ ಜನಗಳಿಗಿದೆ. ಆ ತರ ಈ ಸಿನಿಮಾ ಇದೆ ಅಂತ ಹೇಳಿ ಜನಗಳು, ಪ್ರೇಕ್ಷಕರು, ಅಭಿಮಾನಿ ದೇವರುಗಳು ಹೇಳ್ತಾ ಇದ್ದಾರೆ. ನಮ್ ಜಯಪ್ರಕಾಶ್ ಜೆಪಿ ಅವರು ಬಹಳ ಹೋರಾಟಗಾರರು. ಸೆನೆಟ್ ಮೆಂಬರ್, ಸಿಂಡಿಕೇಟ್ ಮೆಂಬರ್ ಆಗಿ, ಸ್ಟೂಡೆಂಟ್ಸ್ ಸೆಕೆಂಡ್ ಕಮಿಟಿ ಆನರಿ ಪ್ರೆಸಿಡೆಂಟ್ ಆಗಿ 1 ಲಕ್ಷ ಅಷ್ಟು ಅಡ್ಮಿಷನ್ ಕೊಡ್ಸಿದ್ದಾರೆ. ಎಲ್ಲಾ ತರ ಹೋರಾಟಗಳು ಮಾಡಿ. ನಮ್ಮ ಡೈರೆಕ್ಟು ಬಂದು ಈ ಕತೆ ಹೇಳಿದಾಗ ರಾಮ್ ಜನಾರ್ದನ್ ಅವರು, ನಾನು ಕತೆ ಕೇಳೋದಕ್ಕೂ ಮುಂಚೆ ಜಯಪ್ರಕಾಶ್ ಅವ್ರು ಕೂರಿಸ್ಕೊಂಡೆ. ಯಾಕೆಂದ್ರೆ ಅವರು BSc MA journalism ಮಾಡಿರೋದ್ರಿಂದ, ಹೋರಾಟಗಾರ ಆಗಿರೋದ್ರಿಂದ, ವಿದ್ಯಾರ್ಥಿ ಮುಖಂಡರಾಗಿ, ಸೆನೆಟ್ ಸಿಂಡಿಕೇಟ್ ಮೆಂಬರ್ ಆಗಿರೋದ್ರಿಂದ ಸಾಕಷ್ಟು ನಾಲೆಡ್ಜ್ ಅವ್ರಿಗೆ ಅನುಭವ ಇರುತ್ತೆ. ನಾವೇನಾದ್ರು ಜನಕ್ಕೆ ಪ್ರೇಕ್ಷಕರ ಅಭಿಮಾನಿಗಳು ಕೊಡ್ಬೇಕಾದ್ರೆ ನೀವ್ ಇರ್ಬೇಕು ಅಂತ ಹೇಳಿ ಕೇಳ್ಕೊಂಡಾಗ ಅವ್ರು ಕೂತ್ಕೊಂಡ್ರು. ಈ ಕತೆ ನಮ್ಗೆಲ್ಲ ಬಹಳ ಇಷ್ಟ ಆಯ್ತು. ಇವತ್ತು ಜನ ಆಶೀರ್ವಾದ ಮಾಡಿದ್ದಾರೆ. ಭಗೀರಥ.